ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ರಿಗೂ ಕೂಡ ಫಸ್ಟ್ ನೈಟನ್ನು ಮಾಡೋಕ್ಕೆ ಸಿದ್ಧ ಮಾಡ್ಕೊಂಡಿದ್ದಾರೆ ಶಕುಂತಲಾ ಹಾಗೆ ರುದ್ರ ಅವರು. ಇದರ ನಡುವೆ ಸಂಧ್ಯಾ ಸಾವಿನ ಸತ್ಯ ಹೊರಗಡೆ ಬೀಳ್ತದೆ. ಸಂಧ್ಯಾ ಸಾಯೋದ ಸಾಯಿಸಿದ್ದು ಯಾರು ಅನ್ನೋ ಸತ್ಯ ಕೂಡ ಗೊತ್ತಾಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಅರ್ಜುನನ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅಂದಾಗ ಇಲ್ಲಿ ಶಕುಂತಲಾ ಮತ್ತು ರುದ್ರ ಇಬ್ಬರು ಕೂಡ ಭಾರ್ಗವಿ ಕಣ್ತರಿಸ್ತಾರೆ. ಅರ್ಜುನ್ ಅಂತವ್ನಲ್ಲ ಅಂತ ಹೇಳಿ ಅರ್ಥ ಮಾಡಿಸ್ತಾರೆ. ಆ ಕಡೆ ನಿರ್ಮಲಾ ಪಾಟೀಲ್ ಅವರು, ಜಿ ಪಿ ಪಾಟೀಲ್ ಬರೀ ನೀವು ಮಾಡಿದ್ದು ಸ್ವಲ್ಪ ಕೂಡ ನಂಗೆ ಇಷ್ಟ ಆಗಲಿಲ್ಲ, ಭಾರ್ಗವಿಯನ್ನ ಮನೆ ತುಂಬಿಸ್ಕೊಂಡ್ರಲ್ಲ ಅಂದಾಗ ಶತ್ರು ನನ್ನ ಹತ್ರನೇ ಇರಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡಿದ್ದು. ನಿಜವಾಗ್ಲೂ ವಿಕ್ಕಿ ಕೇಸ್ಗೆ ಅಪೀಲ್ ಹೋಗ್ತಾಳೆ, ಆದ್ರೆ ಈ ಮನೇಲಿ ಇದ್ಕೊಂಡು ಅವಳ ಕೆಲಸ ಮಾಡೋಕ್ಕಾಗತ್ತಾ? ಖಂಡಿತ ಇಲ್ಲ. ಅವಳು ನನ್ನ ಒಂದು ಕಪೆ ಮುಷ್ಟಿಲಿ ಸಿಕ್ ಬೀಳ್ತಾಳೆ ಅಂತ ಹೇಳ್ತಾರೆ. ಆ ಕಡೆ ಅರ್ಜುನ್ ಬೃಂದ ಹತ್ರ, ದಯವಿಟ್ಟು ನೀವು ಭಾರ್ಗವಿ ಹತ್ರ ಸ್ವಲ್ಪ ಮಾತಾಡ್ತೀರಾ, ಅವ್ರ ಮನಸ್ಸು ಸ್ವಲ್ಪ ಹಾಳಾಗಿದೆ ಅಂತ ಕೇಳ್ಕೊತಾರೆ. ನನ್ನ ತಂಗಿ ಹತ್ರ ಮಾತಾಡೋಕೆ ನನ್ಗೇನಂತೆ ಅಂತ ಬೃಂದ ಹೇಳಿದಾಗ ಒಂದು ಕ್ಷಣ ಅರ್ಜುನ್ಗೆ ಶಾಕ್ ಆಗತ್ತೆ. ನಿಮ್ ತಂಗಿನ ಅಂದಾಗ ಹಾಗೇನಿಲ್ಲ, ನೀನ್ ಮದ್ವೆ ಆಗಿ ಬಂದ್ಮೇಲೆ ಅವಳು ನನ್ನ ತಂಗಿ ತರಾನೇ ಅಲ್ವಾ ಅಂತ ಬೃಂದ ಹೇಳ್ತಾಳೆ. ಇದೆಲ್ಲದರ ನಡುವೆ ಅರ್ಜುನ್ ಮತ್ತೆ ಭಾರ್ಗವಿ ಯಾವುದೇ ಕಾರಣಕ್ಕೂ ಒಂದಾಗೋದಿಲ್ಲ. ಅವರಿಬ್ಬರ ನಡುವೆ ಡಿವೋರ್ಸ್ ಆಗತ್ತೆ. ಆ ರೀತಿ ಬೆಂಕಿ ಹಚ್ಚುತ್ತೇನೆ ನಾನು ಅವರಿಬ್ಬರ ನಡುವೆ. ಈಗ ಭಾರ್ಗವಿ ಅರ್ಜುನನ್ನ ನಂಬೋದು ಇಲ್ಲ, ಅವನ ಪ್ರೀತಿಯನ್ನ ನಂಬಿ ಒಪ್ಕೊಳ್ಳೋದು ಇಲ್ಲ. ಹಾಗಾಗಿ ಇಬ್ಬರ ನಡುವೆ ಡಿವೋರ್ಸ್ ಆಗ್ತಿದ್ದಾಗೆ ವಂದನಾ ಜೊತೆ ಅರ್ಜುನ್ ಮದ್ವೆ ಅಂತ ಜಿ ಪಿ ಪಾಟೀಲ್ ಹೇಳ್ತಾರೆ. ಅತ್ತ ಕಡೆ ಶಕ್ತಿ ಪ್ರಸಾದ್ ಭಾರ್ಗವಿಯಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಅವಳು ಕಥೆಯನ್ನೇ ಮುಗಿಸ್ಬಿಡ್ಬೇಕು, ಮುಗಿಸೋಣ ಅಂತ ಹೇಳಿದ್ರೆ ಇಲ್ಲಿ ಜೆ ಪಿ ಪಾಟೀಲ್ ಯಾವ್ದಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಕೋಪ ಮಾಡ್ಕೋತಾರೆ. ಇತ್ತ ಕಡೆ ನಿಜವಾಗ್ಲೂ ವಿಕ್ಕಿ ಅಂತೂ ಅಪ್ಪನ ಹತ್ರ ಬಂದಿದ್ದೆ, ಅಪ್ಪ ಅಂತೂ ವಿಕ್ಕಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಕೆಂಡಾಮಂಡಲ ಆಗಿ ಮೊದಲು ಇಲ್ಲಿಂದ ನನ್ನ ಕಣ್ಮುಂದೆ ಕಾಣಿಸ್ಕೋಬೇಡ, ಹೋಗ್ತಾ ಇರು ಅಂತ ಹೇಳಿ ಬೈದು ಕಳಿಸ್ತಾರೆ. ಈ ಕಡೆ ವಿಕ್ಕಿಗೆ ಅನಿಸುತ್ತೆ, ಅಪ್ಪ ಯಾಕೆ ಈ ರೀತಿ ಆಡ್ತಿದ್ದಾರೆ, ಸಂಧ್ಯಾ ಗಿಂದ್ಯ ಏನಾದರೂ ಮೈಗಿಂಗ್ ಮೇಲೆ ಬಂದ್ಗಿನ್ಬಿಟ್ಲ? ಇಲ್ಲ ಇಲ್ಲ, ಸಂಧ್ಯಾ ಬರೋದಕ್ಕೆ ಸಾಧ್ಯ ಇಲ್ಲ, ಬಂದ್ರೆ ಭಾರ್ಗವಿನೇ ಬರಬೇಕು ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಸಾ ಭಾರ್ಗವಿ ಮತ್ತೆ ಅರ್ಜುನ್ನ ಫಸ್ಟ್ ನೈಟ್ ನಡೀತದೆ. ಆತ ಕಡೆ ಬೃಂದ ಬಂದ್ ಭಾರ್ಗವಿ ರೂಮ್ಗೆ ಹೋಗೋದನ್ನ ತಡೆದು, ಸಂಧ್ಯಾ ಸಾವಾಗಿದೆ, ಅವಳು ಸಾವಿಗೆ ನ್ಯಾಯ ಕೊಡ್ಸೋದು ಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ಯಾ, ಸಂಧ್ಯಾ ಸಾಯಿಸಿದ್ ಯಾರು ಅಂತ ಗೊತ್ತಾ? ಪಾಪ ಕಣ್ಮುಂದೆ ಇದ್ರೂ ಕಂಡಿಡಿಯೋಕೆ ಆಗ್ತಿಲ್ಲ ನಿನಗೆ, ಅದು ಬೇರೆ ಯಾರೂ ಅಲ್ಲ ನಾನೇ ಅಂತ ಹೇಳಿ ಬೃಂದ ಹೇಳ್ತಿದ್ದಾಗೆ ಭಾರ್ಗವಿ ಶಾಕ್ಗೆ ಒಳಗಾಗ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.